ನಾಳೆ ಬೆಂಗಳೂರು ಕೋರ್ಟ್ಗೆ ರಾಹುಲ್ ಗಾಂಧಿ ಅವರು ಆಗಮಿಸ್ತಾ ಇದ್ದಾರೆ. ಮಾನಹಾನಿ ಕೇಸ್ನಲ್ಲಿ ಕೋರ್ಟ್ಗೆ ಹಾಜರಾಗಬೇಕಿದ್ದಾರೆ ರಾಹುಲ್ ಗಾಂಧಿ ಅವರು. ಜೂನ್ ಏಳರಂದು ಖುದ್ದು ಈಗಾಗಲೇ ಕೋರ್ಟ್ ಕೂಡ ಹಾಜರಿಗೆ ಸೂಚಿಸಿರುವಂತದ್ದು. ಕಾಂಗ್ರೆಸ್ ವಿರುದ್ಧ ಮಾನಹಾನಿ ಕೇಸ್ ದಾಖಲಿಸಿದ್ದ ಬಿಜೆಪಿ ಮುಖಂಡ ಮುಖಂಡ ಅವಹೇಳನಕಾರಿ ಜಾಹೀರಾತನ್ನ ನೀಡಿತ್ತು. ಪ್ರಕರಣದಲ್ಲಿ ವಿಚಾರಣೆ ಕೂಡ ನಡೆಯುತ್ತೆ. ಬಿಜೆಪಿಯ ಕೇಶವ ಪ್ರಸಾದ್ ಎಂಬುವರ ಖಾಸಗಿ ದೂರನ್ನ ನೀಡಿರ್ತಾರೆ. ಕೋರ್ಟ್ ಮುಂದೆ ಹಾಜರಾಗಿದ್ದ C M Siddaramaiah, D C M D K Shivakumar Rahul ಗೈರಾಗಿರುವ ಬಗ್ಗೆ ಬೇಸರವನ್ನ ಕೂಡ ಕೋರ್ಟ್ ವ್ಯಕ್ತಪಡಿಸಿತ್ತು. ರಾಹುಲ್ ಗಾಂಧಿ ಹಾಜರಾಗಲು ಜೂನ್ ಏಳರ ಅವಕಾಶ ಕೂಡ ನೀಡಲಾಗಿತ್ತು ಅವರಿಗೆ. ಆದ್ರೆ ನಾಳೆ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ. ಎರಡು ಬಾರಿ ನೋಟಿಸ್ಗೆ ಗೈರಾಗಿದ್ರು ರಾಹುಲ್ ಗಾಂಧಿ ಅವರು. ನಾಳೆ ಕೋರ್ಟ್ ಮುಂದೆ ಹಾಜರಾಗ್ತಾರ ಹಾಗಾದ್ರೆ ರಾಹುಲ್ ಗಾಂಧಿ ಅವರು? ನಲವತ್ತು ಪರ್ಸೆಂಟ್ ಕಮಿಷನ್ ಮತ್ತು ಸಿಎಂ ಸ್ಥಾನಕ್ಕೆ ಎರಡ್ ಸಾವಿರದ ಐದ್ನೂರು ಕೋಟಿ ಆರೋಪ ಏನಿದೆ, ಬಿಜೆಪಿಯ ವಿರುದ್ಧ ಆರೋಪ ಮಾಡಿತ್ತು ಕಾಂಗ್ರೆಸ್ ನಾಯಕರು.